ಮತ್ತು ಸಿಡಿಸಿ ಸಮವಸ್ತ್ರವನ್ನು ನಿಗದಿಪಡಿಸದೇ ಇದ್ದಲ್ಲಿ ಸಮಾನತೆ ಮತ್ತು ಐಕ್ಯತೆ. ಒಂದು ನಿಮಿಷ. ಹಂಗಾರೆ ಅಲ್ಲಲ್ಲ, ಹಂಗಾರೆ ನಿಮ್ದು ಕಾಲೇಜ್ ಕಮಿಟಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆಗೆ ಕಾಲೇಜ್ ಒಳಗಡೆ ಎಂಟ್ರಿ ಇಲ್ಲ ಅಂತ ಡಿಸೈಡ್ ಮಾಡಿದೀರಾ?
ಅಂದ್ರೆ ಯಾವುದೇ ಸರ್.
ನನ್ನ ಪ್ರಶ್ನೆ ಉತ್ತರ ಕೊಡಿ.
ನೀವು ಮಾಡಿದ್ದೀರಾ?
ನಾನು ಹೇಳ್ತೇನೆ.
ನೀವು ಹೇಳೋದಲ್ಲ, ನೀವು ಮಾಡಿದ್ದೀರಾ ಹೇಳ್ರಿ.
ಅಲ್ಲ ಸರ್, ಯೂನಿಫಾರ್ಮ್ ಇರಬೇಕು, ಬೇರೆ ಯಾವುದೇ ಉಪಯೋಗಿಸೋ
ನೀವು ಹೇಳೋದು. ಹೌದಾ?
ಮಾಲೆ ಹಾಕಿರೋ ಹುಡುಗರಲ್ಲಿ
ಹಾ.
ಒಂದ್ ನಿಮಿಷ, ರಾಜಪುರ, ರಾಜಪುರ, ಒಂದ್ ನಿಮಿಷ, ರಾಯಪುರ.
ಹಾಕೊಳ್ಳಂಗಿಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಏನ್ ಹೆಸರು ನಿಮ್ದು? ನಿಮ್ಮ ಹೆಸರು? ಗೋಪಾಲ್ ಅವರೇ. ಇದು ನಿಮ್ಮ ಯೂನಿಫಾರ್ಮ್ ಹೌದಾ? ಬನ್ನಿ, ಮುಂದೆ ಬನ್ನಿ. ಇದು ಯೂನಿಫಾರ್ಮ್ ಇದೆ ತಾನೆ? ಏನ್ ತಪ್ಪು ಮಾಡ್ಯಾರ ಅವರು? ನಿಮ್ಮ ಸಮವಸ್ತ್ರ.
ಬಂದಿದ್ರು ಸರ್, ಹೋಗಿ ಹೇಳಿದೆ, ಅಯ್ಯಪ್ಪ ಸ್ವಾಮಿ ಮಾಲೆ ಇದನ್ನ ಹಾಕಿ ಬಂದಿದ್ದಾರೆ ಸರ್, ಅದೇನು ನೋಡಿ ಸರ್ ಅಂದೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಕೇಳಿದ್ರು, ಒಳಗಡೆ ಹಾಕೊಳ್ಳಿ.
ಓ, ಫಸ್ಟ್ ಹೇಳಿದ್ ನೀವೇ. ನೀವೇ ಫಸ್ಟ್ ಹೇಳಿದ್ದು.
ನಮ್ಮ ಕೆಲಸ ಏನ್ ಮಾಡ್ಬೇಕು?
ಹ್ಞೂ ಸರ್, ನಿಮ್ಮ ಹತ್ರ ಹೇಳ್ತಾರೆ. ಒಂದ್ ನಿಮಿಷ.
ಸರ್, ಇದು ಮ್ಯಾನೇಜ್ಮೆಂಟ್ ತೀರ್ಮಾನ.
ಯಾವ ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ನೋಡಿ, ಒಂದ್ ನಿಮಿಷ.
ಅಲ್ಲ ಫೈನಲ್.
ಒಂದೇ ನಿಮಿಷ. ಈಗ ಪ್ರಿನ್ಸಿಪಲ್ ಅವರು ಹುಡುಗರಿಗೆ ಒಳಗಡೆ ಕೂರಿಸ್ತೀವಿ ಅಂತ ಹೇಳ್ತಾ ಇದಾರೆ, ಕೂರಿಸ್ತೀವಿ ಅಂತ ಹೇಳ್ತಾ ಇದಾರೆ. ಒಂದು ವೇಳೆ ಈಗ ನೀವು ಕೂರಿಸದೆ ಹೋದ್ರೆ ನಾಳೆ MES ಅಲ್ಲಿ ಇರ್ತಕ್ಕಂಥ ಅಷ್ಟು ಹುಡುಗರಿಗೆ ನಾವು ಮಾಲೆ ಹಾಕಿಸ್ತೀವಿ.
ಟಾರ್ಗೆಟ್ ಮಾಡೋದು ಸ್ಟೂಡೆಂಟ್ಸ್ ನ ಏನಾದ್ರು ಮಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಹೇಳಿ ಸ್ವಾಮಿ, ನಿಮ್ ನಿಲುವು ಹೇಳಿ.
ಸರ್, ನಾವು ಏನು ಹೇಳಿಲ್ಲ.
ತೊಂದರೆ ಮಾಡಿದ್ರೆ ಸ್ವಾಮಿ, ಹೇಳ್ತೀನಿ ಕೇಳಿ.
ನೀವು ಮಾತಾಡಿದಷ್ಟು ನಾವೇನು ಮಾತಾಡಿಲ್ಲ ಸರ್.
ಸರ್,
ಶಬರಿಮಲೆ ಹೋಗ್ತಾರೆ.
ನೀವೇ ಫಸ್ಟ್ ಹೇಳಿರೋದು.
ನಾನು ಹೇಳಿದ್ದು
<laughs>
ಮಾಲೆ ಬಿಚ್ಕೊಳ್ಳಿ ಅಂತ ಹೇಳಿ.
ಈಗ ಕಾಲೇಜ್ ಒಳಗೆ ಕೂರಿಸ್ತೀರಾ ಇಲ್ವಾ ಅಷ್ಟೇ? ಕಾಲೇಜ್ ಒಳಗೆ ಕೂರಿಸ್ತೀರಾ ಇಲ್ವಾ ಹುಡುಗರ್ನ?
ಶೆಟ್ರೆ, ಅವ್ರು
ನಾನ್ ಕೇಳ್ತಿಲ್ಲ, ನೀವು ಕಳ್ಸಿಲ್ಲ ಅಂತ ಹೆಂಗ್ ಬಂದ್ರು?
ನಾನು ಹೇಳ್ತೇನೆ. ಅಲ್ಲ ಸರ್, ಜೋರ್ ಮಾಡಿದ್ರೆ ಅಲ್ಲ.
ಅವ್ರು ಏನಾಯ್ತು ನೋಡ್ರಿ, ಮಾಲೆ ಹಾಕಿಲ್ಲ, ಯಾವ್ದೇ ಕಾರಣಕ್ಕೂ ಸುಳ್ಳು ಹೇಳಬಾರ್ದು. ಏನಾಯ್ತು ಸತ್ಯ ಹೇಳಿ.
ಹೇಳಪ್ಪ, ಹೇಳಪ್ಪ.
ಒಂದ್ ನಿಮಿಷ.
ಒಂದ್ ನಿಮಿಷ. ಏನು ಹೇಳಿ ಸ್ವಾಮಿ, ಏನಾಯ್ತು ಹೇಳಿ.
ಸುರೇಶ್ ಸ್ವಾಮಿ ಕರೆದ್ರಲ್ಲಿ, ಕಾಲೇಜಿಗೆ ಓದಕ್ ಬರ್ತೀರಾ, ನೀವ್ ಏನಕ್ಕೆ ಬರ್ತೀರಾ, ಮಾಲೆ ಏನಕ್ಕೆ ನೀವು ಹಾಕೊಂಡ್ ಬರ್ತೀರಾ, ಇದೆಲ್ಲ ಹಾಕಂಗಿಲ್ಲ ಕಾಲೇಜಲ್ಲಿ, ಏನಕ್ಕೆ ಬಂದಿರಾ, ಇದೆಲ್ಲ ಹೊರಗೆ ಇಟ್ಕೊಳ್ಳಿ ಅಂತಂದ್ರೆ ಅದಕ್ಕೆ ಸಡನ್ ಪ್ರಿನ್ಸಿಪಲ್ ಸರ್ ಬಂದು ಮಾಲೆ ಹಾಕೊಂಡೆಲ್ಲ ಕಾಲೇಜಿಗೆ ಬರ್ಬೇಡಿ, ನಿಂಗ್ ಬರೋದ್ರೆ ಮಾಲೆ ತಕೊಂಡ್ ಬನ್ನಿ, ಇದೆಲ್ಲ ಮಣಿಕಂಠ ಎಲ್ಲ ಹಾಕೊಂಗಿಲ್ಲ ನೀವು ಕಾಲೇಜಲ್ಲಿ ಅಂತ.
ಏನ್ರಿ ಬುದ್ಧಿ ಇಲ್ಲ ನಿಮ್ಗೆ?
ಅದಕ್ಕೂ ಒಂದು
ಯಾರೇ ಹಂಗೆ ಬಂದ್ರೆ ಬ್ಯಾಚ್ ಅವರು? ನೀವು ಕಳ್ಸಿಲ್ಲ ಅಂತ ಹೆಂಗ್ರಿ ಬಂದ್ರು?
ಅಯ್ಯಪ್ಪ ಸ್ವಾಮಿ ಶರಣು, ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು, ಭಗವಾನ್ ಶರಣು, ಭಗವತಿ ಶರಣು, ದೇವನ್ ಶರಣು.